ಮೇಸ್ ಗೋವುಗಳನ್ನು ಮೇಯಿಸ್ತಾ ಇದ್ದೇವೆ. ನಮ್ಮ ಹೆಸರು ಜಗದೀಶ ಹುರುಳಿ, ಬಂಕಾಪುರದವರು, ಶಿಗ್ಗಾಂವ್ ತಾಲೂಕು, ಹಾವೇರಿ ಜಿಲ್ಲಾ, ಬಂಕಾಪುರದವರು. ನಾಗರಾಜ ಕುಲಗಟ್ಟಿಯವರ ಬಾಗಲಕೋಟೆ ಅವರು ಪಾದಯಾತ್ರೆಗೆ ಹೋಗಿ ನಮಗೂ ಅನವಶ್ಯವಾಗಿ ಭೇಟಿಯಾದರು. ಭೇಟಿಯಾಗಿಂದ ಇಂಥರು ನೂರಾರು ಮಂದಿ, ಸಾವಿರಾರು ಮಂದಿ ಹೇಳ್ಬೇಕಪ್ಪ. ಈಗ ಏನಾಗ್ಬಿಟ್ಟ, ಜಗತ್ತು ರೊಕ್ಕದ ಮ್ಯಾಗ ಇಲೆಕ್ಷನ್ ನಡೆದು ಬಿಟ್ಟೈತಿ. ಕಾಮಿ ಕಾ- ಖಾದಿ, ಕಾಕಿ ಇವು ಮೂರು ಜಗತ್ತು ರಕ್ಷಣೆ ಮಾಡು. ಇವ ದಾರಿ ತಪ್ಪಿಟ್ಟಾವ. ಇವು ದಾರಿ ತಪ್ಪಿಂದ ಏನು ಉಳಿತೈತಿ? ಏನು ಉಳಿಯಂಗಿಲ್ಲ. ಅದಕ್ಕೆ ಇನ್ನು ಜಗತ್ತು ಏನಾರ ಆಗಲಿ, ಒಳ್ಳೆಯವ್ರು ಹುಟ್ಟಬೇಕು, ಈ ದೇಶ ಉಳಿಬೇಕು. ಈ ದೇಶ ಎದ್ರಾಗ ಹೊಂಟೈತಿ ಅಂದ್ರೆ ಭ್ರಷ್ಟಾಚಾರದಾಗ ಹೊಂಟೈತಿ, ರೊಕ್ಕದ ಮ್ಯಾಗ ಹೊಂಟೈತಿ. ಅದಕ್ಕೆ ಒಳ್ಳೆ ಧರ್ಮ, ಒಳ್ಳೆ ನೀತಿ, ನಡವಳಿ ಎಲ್ಲ ಹಾಳಾಗಿ ಹೋಗಿಬಿಟ್ಟೈತಿ. ಈಗ ಮಿತಿಮೀರಿ ಮೋಸಗೈಯವರಿಗೆ ಜಯ ಆಗಕತ್ತೈತಿ. ಸತ್ಯ ಎಂಬುದು ಹುಸಿಯಾಗಿ, ಸುಜನರಿಗೆ ಹಗೆಯಾಗಿ, ಮಿತಿಮೀರಿ ಮೋಸ ಮಾಡಕ್ಕೆ ನಿಂತ್ಬಿಟ್ಟೈತಿ. ಅದಕ್ಕೆ ಇವತ್ತು ದೇಶ ಉಳಿಬೇಕಂದ್ರೆ ದೇಶನೂ ಉಳಿಬೇಕು, ನಾವು ಉಳಿಬೇಕು, ರೈತನೂ ಉಳಿಬೇಕು, ಬಡವನು ಉಳಿಬೇಕು, ಬಲ್ಲಿಗನು ಉಳಿಬೇಕು. ರೈತರು ತಿಳ್ಕೊಳಕ್ತಾ ಇಲ್ಲ, ಬಡವರು ತಿಳ್ಕೊಳಕ್ತಾ ಇಲ್ಲ. ಈಗ ಸ್ವಲ್ಪ ಸ್ವಲ್ಪ ರೊಕ್ಕ ಕೊಡೋದ್ಲ ಅದಕ್ಕೆ ಹೋಗಿಬಿಡ್ತಾವು. ನಮ್ಮ ಮತದಾನ ಹಾಕಿ ದೇಶ ಉಳಿಬೇಕು. ನಮ್ಮ ಭಾರತ ದೇಶ, ನಮ್ಮ ಕರ್ನಾಟಕ ನಾಡು ಎಲ್ಲ ಒಳ್ಳೇದಾಗಬೇಕನ್ನಂಥದ್ದು ಕಲಿಯೋದು ಎಲ್ಲರೂ ಕಲ್ತ್ರೆ ಮಾತ್ರ ಇದಾಗ್ತೈತಿ. ನಾಗರಾಜರು ಇವತ್ತು ದಾರಿಯಲ್ಲಿ ನಮ್ಮ ಪುನರ್ ಬೆಂಗಳೂರು ರೋಡ್ನಲ್ಲಿ ಕೂಡಿದ್ದಾರೆ. ಅವ್ರಿಗೆ ಶುಭಕರ ಆಗಲಿ. ಇಂಥವ್ರಿಗೆ ಪ್ರೋತ್ಸಾಹ ಕೊಡ್ರಿ ಎಲ್ಲರೂ. ಇವ್ರು ಅಷ್ಟೇ ಅಲ್ಲ, ಇನ್ನು ಜಗತ್ತಿನಾಗ ಎಲ್ಲರೂ ರಾಜಕಾರಣಿಯರು ಒಳ್ಳೆ ಬುದ್ಧಿಗೆ ಬೆಲೆ ಕೊಟ್ಟು ದೇಶದ ಬಾಂಧವ್ಯ ಉಳಿಸ್ರಿ. ನಮ್ಮ ದೇಶ ಉಳಿಬೇಕು. ಇನ್ನು ಹತ್ತು ವರ್ಷ ಹೋದ್ರೆ ದೇಶ ಒಳ್ಳೇದಲ್ಲ, ಅಲ್ಲಲ್ ಕುಲ್ಲಲ್ ಆಗಂತ ಸಂದರ್ಭ ಬರ್ತೈತೆ ನೋಡಿ. ನಾನು ಇಷ್ಟು ಹೇಳಿ ಮುಗಿಸ್ತೀನಿ. ಸಾಂಬ ಜೈ ನಮ್ಮ ಪಾರ್ವತಿ ಪ್ಯಾರರ ಮಹಾದೇವ್. ಬರೋಬ್ಬರಿ. ಮತ್ತೆ.